You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಒಂದು ವಾರದ ಹಿಂದಿನ ವ್ಲಾಗ್ ನೋಡ್ರಿ. ಇದು ಯಾವ ದಿವಸ ನಾನು ಶೂಟ್ ಮಾಡ್ಕೊಂಡಿದ್ದೇನೆ ಅನ್ನೋದು ಅಷ್ಟೊಂದು ನೆನಪಿಲ್ಲ ನನಗೆ, ಯಾಕಂದ್ರೆ ಸುಮಾರು ದಿವಸ ಆಯ್ತಲ್ಲ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನಮ್ಮನೆಗೂ ಎಲ್ಲ ಗೆಸ್ಟ್ ಬಂದಿದ್ದರು, ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತು, ಹಾಗಾಗಿ ವೀಡಿಯೋಸ್ ಎಲ್ಲ ಸರಿಗೆ ಅಪ್ಲೋಡ್ ಮಾಡಿರಲಿಲ್ಲ. ಆ ವೀಡಿಯೋಸ್ನ ಇವಾಗ ನಾನು ಅಪ್ಲೋಡ್ ಮಾಡಕತ್ತೀನಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ದೋಸೆ ಮತ್ತು ಈರುಳ್ಳಿ ಪಲ್ಯ ಮಾಡಕತ್ತಿದ್ನಿ. ಒಬ್ಬರು ನನಗೆ ಕಮೆಂಟ್ ಮಾಡಿದರು ಈರುಳ್ಳಿ ಪಲ್ಯ ಮಾಡೋದು ರೆಸಿಪಿ ಶೇರ್ ಮಾಡಿರಿ ಅಂತೇಳಿ. ಅವ್ರಿಗಾಗಿ ಇವತ್ತು ರೆಸಿಪಿನ ಶೇರ್ ಮಾಡತ್ತೇನೆ ನೋಡಿರಿ. ಒಂದು ಬಾಳ್ಗಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಕರಿಬೇವು, ಒಂದು ಟೊಮೆಟೊ ಹಾಕಿ ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳಕತ್ತೇನೆ ನೋಡಿರಿ, ನಾನು ನೋಡ್ಕೊಂಡು ಹಾಕೋರಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಆಮೇಲೆ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ. ಮಸಾಲೆ ಖಾರ ಇರಲಿಲ್ಲ ಅಂತಂದ್ರೆ ನೀವು ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಹಾಕೋಬೋದು. ಲಾಸ್ಟಿಗೆ ಸ್ವಲ್ಪ ಸಕ್ಕರೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದೀವಿ ಅಂದ್ರೆ ಈರುಳ್ಳಿ ಪಲ್ಯ ರೆಡಿ ಆಯಿತು. ದೋಸೆಗೆ, ಪೂರಿಗೆ, ಚಪಾತಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಚಲೋ ಇರ್ತೈತಿ. ಮನೆಯೊಳಗೇನು ತರಕಾರಿ ಇಲ್ಲ ಅಂತಂದಾಗ ನಾವು ಈ ರೀತಿ ಈರುಳ್ಳಿ ಪಲ್ಯನ ಮಾಡ್ಕೋಬೋದು. ನಾನು ಸುಮಾರು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೇನೆ, ಆದ್ರೆ ನನಗೆ ಇವಾಗ ಹೊಸ ಸಬ್ಸ್ಕ್ರೈಬರ್ ಅಂತ ಅನಿಸ್ತತಿ, ಅವ್ರು ನನ್ನ ಕಮೆಂಟ್ ಮಾಡಿದರು, ಹಾಗಾಗಿ ಇವತ್ತಿನ ವೀಡಿಯೋದೊಳಗೆ ನಾನು ಶೇರ್ ಮಾಡ್ಕೊಂಡು. ಹಂಗೆ ನಾಷ್ಟಕ್ಕೆ ದೋಸೆ ಮಾಡಕತ್ತೇನೆ ನೋಡ್ರಿ. ಈಗ ಯಾವಾಗಲೂ ಆಲೂಗಡ್ಡೆ ಪಲ್ಯ ಮಾಡ್ತಿದ್ನಿ, ಇವತ್ತು ನಮ್ಮ ಮನೆಯವ್ರು ಈರುಳ್ಳಿ ಪಲ್ಯ ಮಾಡಂದಿದ್ರು, ಹಾಗಾಗಿ ಈರುಳ್ಳಿ ಪಲ್ಯ, ಚಟ್ನಿ, ದೋಸೆ ನಾಷ್ಟಕ್ಕೆ ರೆಡಿ ಆಯಿತು. ಹಂಗೆ ನಾಷ್ಟ ಮಾಡ್ಕೊಂಡಿವಿ. ನಾಷ್ಟ ಮಾಡಿ ಈ ವ್ಲಾಗ್ನ ನಾನು ಅವತ್ತು ಕಂಟಿನ್ಯೂ ಮಾಡಲಿಲ್ಲ. ಮತ್ತಿದು ನೆಕ್ಸ್ಟ್ ಡೇ ಮಧ್ಯಾಹ್ನದ ಮೇಲೆ ನೋಡ್ರಿ. ಇದು ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬಂದಿದ್ನಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಗಿಡ ಎಲ್ಲ ಹಾಕಬೇಕಿತ್ತು. ನಮ್ಮ ಮನೆಯವ್ರಿಗೆ ಡೈಲಿ ಮಣ್ಣು ತೊಗೊಂಡು ಬರ್ರಿ ಅಂತ ಹೇಳಾಕತ್ತಿದ್ನಿ, ಅವ್ರು ತಂದೇ ಇರಲಿಲ್ಲ. ಇನ್ನೇನು ಹತ್ತಿರ ಬರ್ತಿದ್ದಂಗೆ ನಾನು ತೊಗೊಂಡು ಬರ್ರಿ ಅಂತ ಹೇಳಿದಕ್ಕೆ ಮಣ್ಣು ತೊಗೊಂಡು ಬಂದು ಕೊಟ್ಟಿದ್ರು ಬೆಳಿಗ್ಗೆನ. ಅದಕ್ಕೆ ಮಧ್ಯಾಹ್ನ ಗಿಡ ಹಾಕಿರಾತಂತೇಳಿ ಇವಾಗ ಹಾಕಕತ್ತೀವಿ ನೋಡ್ರಿ. ಏನೇನಂದ್ರೆ ಗೋಧಿ, ಮೆಂತ್ಯಕಾಳು ಮತ್ತು ರಾಗಿ ಹಾಕಕತ್ತಿದ್ ನಾನು. ಇನ್ನು ಒಂದು ಎರಡು ವಾರ ಇತ್ತು, ಅಷ್ಟೊತ್ತಿಗಾಗಲೇ ನೀಟಾಗಿ ಸಸಿ ಬರ್ತಾವಂತೇಳಿ ಇವಾಗ ಹಾಕಕತ್ತೀನಿ. ನಾನು ಹೋದ ವರ್ಷ ಹಾಕಿರಲಿಲ್ಲ, ಅದಕ್ಕೂ ಮುಂಚೆ ವರ್ಷ ಹಾಕಿದ್ನಿ, ಆವಾಗೂ ಅಷ್ಟೇ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ನಿ. ಇವಾಗ ಮುಂದಗಡೆ ಡೆಕೋರೇಷನ್ಗೆ ಇಡಾಕಂತೇಳಿ ನಾನು ಹಾಕಿರ್ತೇನೆ ಯಾವಾಗಲೂ. ಇದೇನು ಕಂಪಲ್ಸರಿ ಹಾಕಲೇಬೇಕಂತ ಏನಿಲ್ಲ, ನೋಡೋಕೆ ಚಂದ ಕಾಣ್ತತಿ ಪೂಜೆ ಒಳಗೆ ಇಟ್ಟಾಗ ಅಂತೇಳಿ ನಾನು ಈ ರೀತಿ ಹಾಕಿರ್ತೇನೆ. ಲಾಸ್ಟ್ ಇಯರ ಸಣ್ಣ ಸಣ್ಣ, ಬಿಫೋರ್ ಲಾಸ್ಟ್ ಇಯರ ಸಣ್ಣ ಸಣ್ಣ ಐಸ್ ಕ್ರೀಮ್ ಕಪ್ ಒಳಗೆ ಇಟ್ಟಿದ್ನಿ. ಆದರೆ ಈ ಸರಿ ಅಷ್ಟು ಸಣ್ಣದ ಕಪ್ ಇರಲಿಲ್ಲ, ಇವು ಜ್ಯೂಸ್ ಕುಡಿಯುವನ ಕಪ್ಪಿದ್ದು ಅದ್ರೊಳಗನ ಹಾಕಿರಾತಂತೇಳಿ ಇವತ್ತು ಅದ್ರೊಳಗನ ಹಾಕಾಕತ್ತೀನಿ ನೋಡಿರಿ. ಇವು ಗಿಡ ಹೆಂಗೆ ಬರ್ತಾವೆ ಏನು ಅಂತೇಳಿ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ.
ಡೈಲಿ ಅನ್ಕೋತಾ ಇದ್ನಿ ಕೆಲಸ ಎಲ್ಲ ಮುಗಿದ್ಮೇಲೆ ಅವತ್ತಿನ ವೀಡಿಯೋ ಅವತ್ತು ಅಪ್ಲೋಡ್ ಮಾಡಿಬಿಡಬೇಕು ಅಂತೇಳಿ, ಆದ್ರೆ ಆಗ್ತಾನೇ ಇರಲಿಲ್ಲ ನೋಡ್ರಿ. ಮನೆ ಕ್ಲೀನಿಂಗ್ ಶುರು ಮಾಡ್ಕೊಂಡ್ಬಿಟ್ಟಿದ್ದು ನಾನು. ಸುಮಾರು ಒಂದು ನಾಲ್ಕೈದು ದಿವಸ ನಾನು ಮನೇನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಡೀ ದಿವಸ ಕೆಲಸ ಮಾಡಿ ರಾತ್ರಿ ಮತ್ತು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ಆಗ್ತಾನೇ ಇರಲಿಲ್ಲ. ಹಾಗಾಗಿ ಅದು ಸ್ವಲ್ಪ ಡಿಲೇ ಆಯಿತು. ಹಂಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗೀತು. ಇನ್ನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಡಕ ನಮ್ಮ ಮನೆಗೆಲ್ಲ ಗೆಸ್ಟ್ ಬಂದ್ಬಿಟ್ರು. ನಮ್ಮ ಅತ್ತೆ ಅದು ಎಲ್ಲ ಊರಿಂದ ಬಂದರು. ಅವಾಗನೂ ಅಷ್ಟೇ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಆದರೆ ಯಾವುದೂ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಇನ್ನು ಒಂದೊಂದಾಗಿ ವೀಡಿಯೋಸ್ನ ನಾನು ಶೇರ್ ಮಾಡ್ಕೊಳ್ತೀನಂತ. ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ರಿ, ಅಕ್ಕ ವೀಡಿಯೋಸ್ ಹಾಕ್ರಿ, ಲಾಂಗ್ ವೀಡಿಯೋಸ್ ಹಾಕ್ರಿ ಅಂತೇಳಿ. ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಸುಮಾರು ಜನ ನನಗೆ ಡಿ ಎಮ್ ಮಾಡಿದ್ರಿ, ವ್ಲಾಗ್ಸ್ ಯಾಕೆ ಹಾಕತ್ತಿಲ್ಲ ನೀವು, ವ್ಲಾಗ್ಸ್ ಹಾಕ್ರಿ, ನಿಮ್ಮ ವ್ಲಾಗ್ಸ್ನ ನಾವು ಮಿಸ್ ಮಾಡ್ಕೊಳಕತ್ತೀವಿ ಅಂತೇಳಿ. ನನಗಂತೂ ಒಂಥರ ಬೇಜಾರಾಗಕತ್ತಿತ್ತು, ಪಾಪ ನನ್ನ ವೀಡಿಯೋಕ್ಕೆ ಇಷ್ಟೆಲ್ಲ ವೇಟ್ ಮಾಡಕತ್ತಾರೋ, ನನಗೆ ನೋಡ್ರೆ ವೀಡಿಯೋಸನ್ನು ಹಾಕೋಕ್ಕಾಗವಲ್ತು ಅಂತೇಳಿ. ಇವಾಗ ಇನ್ಮೇಲೆ ನೋಡಿರಿ ನಾನು ದಿನ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಆದ್ರೆ ಎರಡು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇವಾಗ ಏನು ಒಂದು ವಾರಕ್ಕೆ ಮುಂಚೆಯಿಂದ ನಾನು ವೀಡಿಯೋಸ್ ಮಾಡಿಟ್ಕೊಂಡಿದ್ದೇನಲ್ಲ, ಆ ವೀಡಿಯೋಸ್ ಎಲ್ಲ ಖಾಲಿ ಆದಮೇಲೆ ನಾನು ಮತ್ತೆ ವೀಡಿಯೋನ ಮಾಡೋಕ್ಕೆ ಶುರು ಮಾಡ್ತೀನಿ. ಅಲ್ಲಿವರೆಗೂ ಯಾವ ವೀಡಿಯೋ ಮಾಡೋಂಗಿಲ್ಲ, ಇರೋ ಹಳೆ ವೀಡಿಯೋಸ್ ಎಲ್ಲನೂ ನಾನು ಅಪ್ಲೋಡ್ ಮಾಡ್ತೀನಂತ. ಇವಾಗ ನೋಡಿರಿ ಅಡುಗೆ ಮನೆ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ನಿ. ಇದು ನೆಕ್ಸ್ಟ್ ಡೇ, ಇದು ನಾನು ಏನು ಹಿಂದಿನ ದಿವಸ ಗಿಡ ಹಾಕಿನಂತ ತೋರಿಸಿನಲ್ಲ, ಅದಾದ ನೆಕ್ಸ್ಟ್ ಡೇ ಇದು. ಅವತ್ತು ಮೇಲ್ಗಡೆ ಸಜ್ಜ ಎಲ್ಲ ಕ್ಲೀನ್ ಮಾಡ್ಕೊಂಡಿವಿ, ಆದ್ರೆ ಆವಾಗ ನಾನು ಏನೂ ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇವತ್ತು ನಾನು ಹಿಂದಿನ ದಿವಸ ಮೇಲ್ಗಡೆದಷ್ಟೇ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ವಿ ಪೂರ್ತಿ, ಕೆಳಗಡೆದು ಏನೂ ಮಾಡ್ಕೊಂಡಿರಲಿಲ್ಲ. ಫಸ್ಟ್ ಇವತ್ತು ಎದ್ದ ತಕ್ಷಣ ಅಡುಗೆ ಮನೆ ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಬಿಟ್ರಾತಂತೇಳಿ ಎಲ್ಲ ಪಾತ್ರೆನೂ ತೊಳ್ಯಾಕತ್ತೀನಿ ನೋಡಿರಿ. ಒಂದು ಸ್ಪೂನ್ ಬಿಡ್ದಂಗೆ ಎಷ್ಟು ಪಾತ್ರೆ ಅದಾವಲ್ಲ ನಮ್ಮ ಮನೆಯೊಳಗೆ, ಎಲ್ಲ ಪಾತ್ರೆನೂ ಇವತ್ತು ತೊಳೆದು ತೊಳೆದು ಹಿಂಗೆ ಹಾಲಲ್ಲಿ ಒಂದು ಬೆಡ್ಶೀಟ್ ಹಾಕಿದ್ನಿ. ಹಾಕಿ ಸಣ್ಣಗೆ ಫ್ಯಾನ್ ಇಟ್ಟು ಎಲ್ಲ ಪಾತ್ರೆ ಎಲ್ಲ ತೊಳೆದು ನೀರು ಸೋರಕ್ಕೆ ಹಾಕಾಕತ್ತಿದ್ನಿ. ಎಲ್ಲ ಪಾತ್ರೆ ಎಲ್ಲ ತೊಳೆದು ಆಮೇಲೆ ನಾನು ಕ್ಲೀನ್ ಮಾಡ್ಕೋಬೋದು ಎಲ್ಲನೂ ಅಂತೇಳಿ ಫಸ್ಟ ಎಲ್ಲ ಪಾತ್ರೆ ನೋಡಿರಿ ಎಷ್ಟು ಪಾತ್ರೆ ಅಂತಂದ್ರೆ ಎಲ್ಲನೂ ತೊಳೆಗೊಡ್ಕ ನನ್ನ ಕೈ ಅಂತೂ ಸಿಕ್ಕಾಪಟ್ಟೆ ಉರಿಯಾಕತ್ತಿದ್ದು. ಆದರೂ ಏನು ಮಾಡೋಕ್ಕಾಗಂಗಿಲ್ಲ, ಮಾಡ್ಕೊಳ್ಳೇಬೇಕು ಹಬ್ಬ ಅಂತ ಬಂದಾಗ. ಪ್ರತಿ ವರ್ಷವೂ ಅಷ್ಟೇ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೀಪ್ ಕ್ಲೀನ್ ಮಾಡ್ತೀನಿ. ಇವತ್ತು ಅಷ್ಟೇ ಒಂದು ವಾರಕ್ಕೆ ಮುಂಚೆನೇ ನಾನು ಶುರು ಮಾಡ್ಕೊಂಡ್ಬಿಟ್ಟಿದ್ನಿ. ಒಂದು ವಾರ ಆಗ್ತತಿ ಮನೆ ಕ್ಲೀನಿಂಗ್. ಆಮೇಲೆ ಮತ್ತು ಹಬ್ಬಕ್ಕೆ ಏನೇನು ಬೇಕಲ್ಲ ಆ ತಯಾರಿ ಎಲ್ಲ ಮಾಡ್ಕೊಂಡ್ರಾತಂತೇಳಿ ನಾನು ಮಾಡ್ಕೊಂಡಿದ್ನಿ. ಅಂದ್ಕೊಂಡಿದ್ನಿ ಅವತ್ತಿನ ವೀಡಿಯೋಸ್ ಅವತ್ತು ಶೇರ್ ಮಾಡಿಬಿಡೋಣ, ಪೆಂಡಿಂಗ್ ಇಟ್ಕೊಳ್ಳೋದು ಬೇಡ ಅಂತೇಳಿ. ಆದ್ರೆ ಆಗಲಿಲ್ಲ ನೋಡಿರಿ. ಇನ್ಮೇಲಾದರೂ ಎಲ್ಲ ಈ ವೀಡಿಯೋಸ್ ಎಲ್ಲ ಖಾಲಿ ಆಗ್ತಾವಲ್ಲ, ಆಮೇಲೆ ಅವತ್ತಿನ ವೀಡಿಯೋ ಅವತ್ತನ್ನು ನಾನು ಪೋಸ್ಟ್ ಮಾಡೋಕೆ ಟ್ರೈ ಮಾಡ್ತೀನಂತ ನಾನು ಅಂದ್ಕೊಂಡಿರ್ತೇನೆ. ಆದ್ರೆ ಏನಾದರೂ ಒಂದು ಅಡ್ಡಿ ಬಂದೇ ಬಿಡ್ತೈತಿ. ಇವಾಗ ಊರಿಂದ ಎಲ್ಲ ಗೆಸ್ಟ್ ಬಂದಿರ್ ಬಂದಿದ್ದರು, ಆವಾಗೆಲ್ಲ ನನ್ಗೆ ಅಡುಗೆ ನಾಷ್ಟ ಇದೆಲ್ಲ ಮಾಡ್ಕೊಡಕ್ಕೆ ನಾನು ಸಾಕಾಗ್ಬಿಡ್ತಿತ್ತು. ಮತ್ತು ಹೊರಗಡೆ ಎಲ್ಲ ಅಡ್ಡಾಡಕ್ಕೆ ಹೋಗ್ತಿದ್ವಿ. ಅಡ್ಡಾಡಿ ಬಂದ ಮೇಲೂ ಅಷ್ಟೇ ಯಾವ ವೀಡಿಯೋನೂ ಎಡಿಟ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಆದ್ರೆ ಎಲ್ಲೆಲ್ಲಿ ಆಗ್ತೈತಲ್ಲ ಅಲ್ಲೆಲ್ಲ ಎಲ್ಲ ವೀಡಿಯೋಸ್ ಮಾಡಿ ಇಟ್ಕೊಂಡಿದ್ದೀನಿ, ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ನೋಡಿರಿ ಅಡುಗೆ ಮನೆ ಪಾತ್ರೆ ಎಲ್ಲನೂ ತೊಳೆದು ಹಿಂಗೆ ಆರಕ್ಕೆ ಬಿಟ್ಟನಿ. ಮಧ್ಯಾಹ್ನ ಒಂದು ಒಂದೂವರೆವರೆಗೂ ಆಯಿತು.
ಸಾನ್ವಿನ ಕರ್ಕೊಂಡು ಬಂದಮೇಲೆ ಒಂದು ಸ್ವಲ್ಪ ಪಾತ್ರೆ ತೊಳೆದಿದ್ದು ಎಲ್ಲನೂ ತೊಳೆದು ಕ್ಲೀನ್ ಮಾಡಿ ಇವಾಗ ಅಲ್ಲಿ ಅಡುಗೆ ಮನೆಯೊಳಗೆ ಕಾರ್ನರ್ ಶೆಲ್ಫಲ್ಲಿ ಮ್ಯಾಟನ್ನು ಹಾಕಿದ್ನಲ್ಲ ಅವನ್ನೆಲ್ಲನೂ ಮ್ಯಾಟ್ ಇವಾಗ ತೊಳ್ಕೊಳತ್ತೇನೆ ನೋಡ್ರಿ. ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಏನಿದ್ದು ಆ ಮ್ಯಾಟ ಆಮೇಲೆ ಎಲ್ಲನೂ ತೊಳಿವು ಏನೇನಿದ್ದು ಅಡುಗೆ ಮನೆಯೊಳಗೆ ಎಲ್ಲನೂ ತೊಳೆದು ನೀರು ಸೋರಕ್ಕೆ ಇಡಾಕತ್ತೀನಿ. ಆಮೇಲೆ ಮಧ್ಯಾಹ್ನ ಊಟ ಮಾಡಿಕೊಂಡು ಎಲ್ಲನೂ ಒರೆಸಿರಾತಂಥೇಳಿ ಇವಾಗ ಬರೀ ತೊಳೆಯೋದು ಏನು ಕೆಲಸ ಇತ್ತಲ್ಲ ಅವನಷ್ಟನ ನಾನು ತೊಳ್ಯಾಕತ್ತಿದ್ನಿ. ನನಗಂತೂ ಒಬ್ಬಾಕಿಗೆ ಸಾಕು ಸಾಕಾಗ್ಬಿಡ್ತು ನೋಡ್ರಿ. ನಮ್ಮ ಮನೆಯವರು ಯಾರಾದರೂ ಕ್ಲೀನ್ ಮಾಡೋಕೆ ಸಿಕ್ಕರ ಕರ್ಕೊ ಅಂತಂದರು. ಆದ್ರೆ ನನಗೆ ಇನ್ನೊಬ್ಬರು ಮಾಡಿದ್ದು ಮನ್ಸಿಗೆ ಬರೋದಿಲ್ಲ, ನಾನೇ ಮಾಡಬೇಕು, ಹಾಗಾಗಿ ಬೇಡ ನಾನೇ ಮಾಡ್ಕೋತೇನೆ ಅಂಥೇಳಿ ಮಾಡ್ಕೊಳಕತ್ತಿದ್ನಿ. ಮಧ್ಯಾಹ್ನ ಮನೆಯವ್ರು ಹಂಗೆ ಬರುವಾಗ ಊಟ ತೊಗೊಂಡು ಬಂದಿದ್ದರು. ಗೊತ್ತಿತ್ತು ಅವ್ರಿಗೆ ನಾನು ಮನೆಯಾಗೆಲ್ಲ ಧೂಳ ಹೊಡ್ಯಾತೀನಿ ಅಂಥೇಳಿ. ಅದಕ್ಕಾಗಿ ಅವ್ರು ನನಗೇನು ಅಡುಗೆ ಎಲ್ಲ ಮಾಡಬೇಕಂತೇನು ಫೋರ್ಸ್ ಮಾಡಿರಲಿಲ್ಲ. ಮಧ್ಯಾಹ್ನ ತೊಗೊಂಡು ಬರ್ತೀನಿ ಅಂತೇಳಿ ಫೋನ್ ಮಾಡಿರು. ಸರಿ ಆಯ್ತು ತೊಗೊಂಡು ಬರ್ರಿ ಅಂದ ತಕ್ಷಣ ನನಗೊಂದು ಅವ್ರಿಗೊಂದು ಊಟ ತೊಗೊಂಡು ಬಂದಿದ್ದರು. ಇನ್ನೇನು ಸಾನ್ವಿ ಅಂತೂ ನಮ್ಮದ್ರೊಳಗೆ ತಿಂತಾಳು, ಆಕಿಗಂತೂ ಒಂದು ಊಟ ತಂದ್ರೆ ಸುಮ್ಮ ವೇಸ್ಟ್ ಆಗಿಬಿಡ್ತೈತಿ. ಅದಕ್ಕಾಗಿ ಎರಡು ಊಟ ತೊಗೊಂಡು ಬರಂದಿದ್ನಿ, ಅವರ ಊಟ ತೊಗೊಂಡು ಬಂದಿದ್ರು ನೋಡಿರಿ. ಇವಾಗ ಊಟ ಮಾಡಾಕತ್ತೀವಿ. ಹಿಂದಿನ ದಿವಸ ಅಂತೂ ಮನೆ ಕ್ಲೀನ್ ಮಾಡಿಕೊಂಡ್ರು ನಾನು ಅಡುಗೆ ಎಲ್ಲ ಮಾಡಿದ್ನಿ. ಆದ್ರೆ ಇವತ್ತು ಮಾಡಿರಲಿಲ್ಲ, ಬೆಳಗ್ಗೆ ನಾಷ್ಟ ಅಷ್ಟ ಮಾಡಿದ್ನಿ. ನಾಷ್ಟ ತಿಂದು ಹಂಗೆ ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೊಂಡ್ಬಿಟ್ನಿ. ಆಮೇಲೆ ಅಡುಗೆ ಎಲ್ಲ ಮಾಡೋಕ್ಕಾಗಲೇ ಇಲ್ಲ. ಮತ್ತು ಅಡುಗೆ ಮನೆಯಾಗಿರೋ ಐಟಮ್ಸನ್ನು ಅಷ್ಟೇ ಎಲ್ಲನೂ ಓದಿ ಹೊರಗಿಟ್ಬಿಟ್ಟಿದ್ನಿ. ಇನ್ನು ಮತ್ತೆ ಎಲ್ಲನೂ ತೊಗೊಂಡು ಬಂದು ಅಡುಗೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಹೇಳಿದ್ದು ನಮ್ಮ ಮನೆಯವ್ರಿಗೆ. ಊಟ ತೊಗೊಂಬಂದರು, ಊಟ ಎಲ್ಲ ಮಾಡೀನಿ. ಊಟ ಎಲ್ಲ ಮಾಡಿ ಮತ್ತು ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋದರು. ನಾನು ಮತ್ತು ಕೆಲಸನ ಶುರು ಮಾಡ್ಕೊಂಡು. ಈ ಸ್ಟ್ಯಾಂಡ್ ಅಂತೂ ಅಲ್ಲೇ ಫುಲ್ ಟೈಟಾಗಿ ಕಟ್ಬಿಟ್ಟಿದ್ನಲ್ಲ, ಇನ್ನು ತೆಗೆದ್ರೆ ಮತ್ತೆ ಹೊಳ್ಳಿ ಅದೇ ರೀತಿ ಕಟ್ಟೋಕ್ಕಾಗೋದಿಲ್ಲ ಅಂಥೇಳಿ ಅದನ್ನು ಅಲ್ಲೇ ನಾನು ನಾನು ತೊಳ್ಕೊಳಕತ್ತಿದ್ನಿ. ಸೋಪಿಂದ ಎಲ್ಲನೂ ಉಜ್ಜಾಕತ್ತಿದ್ ನೋಡ್ರಿ, ಪಾತ್ರೆ ತೊಳೆಯೋ ಸೋಪಿಂದನೇ ಎಲ್ಲನೂ ಉಜ್ಜಿ ಹಂಗೆ ನೀರು ಸುರುವಾಕತ್ತಿದ್ನಿ. ಕೆಳಗೆ ಹೆಂಗಾದರೂ ಸಿಂಕ್ ಒಳಗೆ ನೀರು ಬೀಳ್ತಾವಲ್ಲ, ಆಮೇಲೆ ಮತ್ತು ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ರಾತಂಥೇಳಿ ಇವಾಗ ಅಲ್ಲೇನೆ ಎಲ್ಲ ತೊಳ್ಕೊಳಕತ್ತಿದ್ನಿ. ಅದನ್ನು ಅಷ್ಟೇ ಕ್ಲೀನ್ ಆಯಿತು ಸ್ಟ್ಯಾಂಡು. ಇನ್ನು ಈ ಕಡೆ ಟೈಲ್ಸ್ ಅದು ಎಲ್ಲನೂ ನಾನು ಕ್ಲೀನ್ ಮಾಡ್ಕೋಬೇಕು. ಇವಾಗ ನೋಡ್ರಿ, ಫಸ್ಟ್ ಮೇಲ್ಗಡೆಯಿಂದ ಎಲ್ಲ ಟೈಲ್ಸನ್ನೆಲ್ಲ ಉಜ್ಜಾಕತ್ತೀನಿ. ಸ್ಕ್ರಬ್ಬರ್ ತೊಗೊಂಡು ಸ್ಟೀಲ್ ನಾರಲ್ಲೆಲ್ಲನೂ ಉಜ್ಜಾಕತ್ತಿದ್ನಿ. ಇಲ್ಲಿ ಅಡುಗೆ ಮಾಡಿದ್ದೆಲ್ಲ ಜಿಡ್ಡು ಸಿಡ್ದಿರ್ತೈತಿ. ಇವಾಗ ನನಗೆ ಎಷ್ಟು ನೆಲಕ್ತೈತಲ್ಲ ಅಷ್ಟನ್ನು ನಾನು ಕ್ಲೀನ್ ಮಾಡ್ಕೊಂಡಿರ್ತೇನೆ, ಅದರ ಮೇಲ್ಗಡೆದು ನೆಲ್ಕೋದಿಲ್ಲ. ಅದನ್ನ ಈ ರೀತಿ ನೋಡ್ರಿ ಕ್ಲೀನ್ ಮಾಡ್ಕೊಂಡಿರ್ತೇನೆ. ಮುಂಚೆ ಹದಿನೈದು ದಿವ್ಸಕ್ಕೊಂದ್ಸರಿ, ಇಪ್ಪತ್ತು ದಿವ್ಸಕ್ಕೊಂದ್ಸರಿ ಈ ರೀತಿ ಹತ್ತೆನ ಕ್ಲೀನ್ ಮಾಡಿರ್ತೇನೆ. ಇವಾಗ ಹಬ್ಬ ಸನಿಕ್ ಬಂತಲ್ಲ ಆವಾಗ ಮಾಡಿರಾತಂತೇಳಿ ಬಿಟ್ಟಿದ್ನಲ್ಲ, ಅದಿನ್ನೂ ಸ್ವಲ್ಪ ಜಾಸ್ತಿ ಹೊಲಸಾಗಿತ್ತು. ಇವಾಗೆಲ್ಲನೂ ಸ್ಟೀಲ್ ನಾರಿಂದ ಎಲ್ಲ ಉಜ್ಜಿ ಒರೆಸ್ಕೊಳಕತ್ತೀನಿ ಒಂದು ಬಟ್ಟೆಯಿಂದ. ಎಲ್ಲ ಕ್ಲೀನ್ ಆತು ನೋಡ್ರಿ. ಈ ಕಡೆ ಸೈಡ್ದೆಲ್ಲ ಕ್ಲೀನ್ ಆತು, ಮೇಲ್ಗಡೆದು. ಇನ್ನು ಕೆಳಗಡೆದನ್ನೆಲ್ಲನೂ ಉಜ್ಜಬೇಕು. ಇಲ್ಲೂ ಅಷ್ಟೇ, ಇಲ್ಲಿ ಯಾವಾಗವಾಗ ಒರೆಸ್ಕೊಂಡಿರ್ತಾನೆ, ಅಷ್ಟೊಂದೇನು ಗಲೀಜಿರೋದಿಲ್ಲ. ಆದರೂ ಕ್ಲೀನ್ ಮಾಡುವಾಗ ಮಾಡಲೇಬೇಕಲ್ಲ, ಎಲ್ಲನೂ ಒಂದ್ಸರಿ ಉಜ್ಕೊಂಬಿಡಕತ್ತಿದ್ನಿ ಹಂಗೆ.
ಇನ್ನು ಬೆಡ್ರೂಮ್ ಕ್ಲೀನ್ ಮಾಡೋದಿತ್ತು, ಹಾಲ್ ಕ್ಲೀನ್ ಮಾಡೋದಿತ್ತು, ಮತ್ತು ಹೊರಗಡೆ ಎಲ್ಲ ಕ್ಲೀನ್ ಮಾಡೋದಿತ್ತು. ನಾನು ಒಂಥರ ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ನಿ. ಇವತ್ತು ಅಡುಗೆ ಮನೆ, ನಾಳೆ ಬೆಡ್ರೂಮ, ಆಮೇಲೆ ಇನ್ನೊಂದು ದಿವಸ ಹಾಲು, ವರಾಂಡ, ಬಾತ್ರೂಮ್ ಈ ಥರ ಎಲ್ಲ ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ನಿ. ಅವತ್ತಿನ ದಿವಸ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಡ್ಬೇಕಂತೇಳಿ. ಅಡುಗೆ ಮನೆ ಕೆಲಸ ಅಂತೂ ಎರಡು ದಿವಸ ಆತು ನೋಡಿರಿ. ಮ್ಯಾಲ್ಗಡೆದು ಒಂದಂತೂ ಜಾಸ್ತಿ ಏನು ಕೆಲಸ ಹಿಡಿಲಿಲ್ಲ ಅದು. ಮ್ಯಾಲ್ಗಡೆ ಏನು ಸಜ್ಜ ಒಳಗೆಲ್ಲ ಇಟ್ಟಿದ್ದೀವಲ್ಲ ಅವನ್ನೆಲ್ಲನೂ ತೆಗ್ದೀವಿ. ಕಸ ಗುಡಿಸಿ ಆಮೇಲೆ ನಮ್ಮ ಮನೆಯವ್ರಿಗೆಲ್ಲ ಹಂಗಂಗೆ ನಾನು ಕ್ಲೀನ್ ಮಾಡಿಕೊಟ್ನಿ. ಮ್ಯಾಲೆ ಇಟ್ಬಿಟ್ರು. ಅದ್ರ ಕೆಲಸ ಜಾಸ್ತಿ ಅಂತ ಅನ್ನಿಸ್ಲಿಲ್ಲ, ಬೇಗ ಬೇಗ ಆಗ್ಬಿಡ್ತು. ಮತ್ತು ಈ ಫ್ರಿಜ್ಜದು ಆಮೇಲೆ ವಾಷಿಂಗ್ ಮಷಿನ್ದು ಇವೆಲ್ಲ ರಟ್ಟುಗಳೆಲ್ಲ ಹಂಗೆ ಇಟ್ಕೊಂಡ್ಬಿಟ್ಟಿದ್ದೀವಿ ನಾವು ಮನೆಯೆಲ್ಲ ಶಿಫ್ಟ್ ಮಾಡಬೇಕಾದ್ರೆ ಬೇಕಾಗ್ತಾವಂತೇಳಿ ಅವನ್ನೆಲ್ಲ ಇಟ್ಕೊಂಡನ ಸಿಕ್ಕಾಪಟ್ಟೆ ನಮ್ಮ ಮನ್ಯಾಗ ಜಾಸ್ತಿ ಸಾಮಾನಾಗಿದಾವೆ ಅಂತ ಅನ್ಸಕತ್ತಿತ್ತು. ಮ್ಯಾಲ್ಗಡೆ ಏನು ಇಡೋಕೆ ಜಾಗ ಸಾಲ್ತಿರ್ಲಿಲ್ಲ. ಆದ್ರೆ ಇವಾಗ ಕ್ಲೀನಿಂಗ್ ಎಲ್ಲ ತೆಗೆದಾಗ ನಾನು ಅವನ್ನೆಲ್ಲನೂ ಬಿಸಾಕಕ್ಕೆ ಹೇಳ್ಬಿಟ್ನಿ. ಹಾಗಾಗಿ ಮೇಲ್ಗಡೆ ಅಟ್ಟ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಆಯಿತು, ಕ್ಲೀನಾಗಿ ಅಂತ ಅನ್ಸಾಕತ್ತು. ಒಂದು ವರ್ಷ ಆಗಿತ್ತು ನೋಡ್ರಿ. ಹೋದ ವರ್ಷ ನಮ್ಮ ತಂಗಿ ಬಂದಾಗ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಈ ವರ್ಷ ಅನ್ಗುಡ್ಕ ಎಷ್ಟು ಧೂಳಿತ್ತಂದ್ರೆ ಸಿಕ್ಕಾಪಟ್ಟೆ ಧೂಳಿತ್ತು. ಆ ಧೂಳದೊಳಗೆ ನೋಡ್ರಿ ನಾನು ಯಾವುದೂ ವೀಡಿಯೋನ ಮಾಡ್ಕೊಳ್ಳಿಲ್ಲ. ಫಸ್ಟ್ ಅದು ನನಗೆ ಕ್ಲೀನ್ ಆದರೆ ಸಾಕಾಗಿತ್ತು. ಹಾಗಾಗಿ ಆ ಕಡೆ ಎಲ್ಲ ನಾನು ಏನೋ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇವಾಗ ಮೇಲ್ಗಡೆ ಕಟ್ಟಿ ಎಲ್ಲ ತಿಕ್ಕಿ ಒರೆಸ್ಕೊಂಡು ಈ ಕಡೆ ಗೋಡೆ ನೋಡ್ರಿ, ಇಲ್ಲೆಲ್ಲ ಸಾನ್ವಿ ಬರೆದ್ಬಿಟ್ಟಿದ್ಲು. ಅಲ್ಲೇನೂ ಅಷ್ಟೆ ಸೋಪ್ ಹಾಕಿ ವಿಮ್ ಡ್ರಾಪು ಮತ್ತು ಪಾತ್ರೆ ತೊಳೆಯೋ ಸೋಪ್ ಏನಿತ್ತಲ್ಲ ಅದನ್ನು ನಾನು ಯೂಸ್ ಮಾಡಿಕೊಂಡು ಕ್ಲೀನಾಗಿ ಉಜ್ಜಿ ಬಟ್ಟೆಯಿಂದ ಒರೆಸ್ಕೊಂಡು ಅದು ಕ್ಲೀನ್ ಆಯಿತು. ಹಂಗೆ ಕಬೋರ್ಡ್ಗಳನ್ನೂ ಎಲ್ಲನೂ ಒರೆಸ್ಕೊಳಕತ್ತೀನಿ ನೋಡ್ರಿ. ಇವಾಗ ನೋಡ್ರಿ ಕಂಪ್ಲೀಟಾಗಿ ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆ ಹೆಂಗೆ ಕಾಣಿಸತ್ತಂತೇಳಿ. ಇನ್ನು ಈ ಕಡೆ ರ್ಯಾಕ್ ಅಂತ ಕ್ಲೀನ್ ಮಾಡಿಲ್ಲ, ಅದನ್ನು ನಾಳೆಗೆ ರ್ಯಾಕ್ನ ಕ್ಲೀನ್ ಮಾಡ್ಕೋತೀನಿ ನೋಡ್ರಿ. ಕಂಪ್ಲೀಟಾಗಿ ಕಿಚನ್ ಇವಾಗ ಎಲ್ಲನೂ ಒರೆಸಿ ಕ್ಲೀನ್ ಮಾಡಿದ್ದೀನಿ. ಇನ್ನು ಪಾತ್ರೆಗಳನ್ನೆಲ್ಲನೂ ತಂದು ನಾನು ಜೋಡಿಸ್ಕೋಬೇಕು. ಟೈಮ್ ಈಗ ಆರೂವರೆ ಆಗೈತೆ ನೋಡ್ರಿ. ಮಧ್ಯಾಹ್ನ ಎಲ್ಲ ಕ್ಲೀನಿಂಗ್ ಮಾಡಿ ಇನ್ನೇನು ಜೋಡಿಸೋದು ವೀಡಿಯೋ ಮಾಡ್ಕೋಬೇಕು ಅನ್ಬಿಡ್ಕ ಮೊಬೈಲ್ ಸ್ವಿಚ್ ಆಫ್ ಆಗಿಬಿಡ್ತು. ಯಾಕಂದ್ರೆ ಬೆಳಗ್ಗೆಯಿಂದ ವೀಡಿಯೋ ಮಾಡತ್ತಿದ್ನಲ್ಲ ಹಾಗಾಗಿ. ಮತ್ತು ಇವತ್ತು ನಮ್ಮ ಮನೆ ಹತ್ರ ಎರಡು ಗಂಟೆವರೆಗೂ ಕರೆಂಟ್ ಇರಲಿಲ್ಲ, ಹಾಗಾಗಿ ಮೊಬೈಲ್ ಸ್ವಿಚ್ ಆಫ್ ಆಯಿತು. ಆಮೇಲಿಂದ ನಾನು ಹಂಗೆ ಜೋಡಿಸ್ಕೊಂಡ್ಬಿಟ್ಟು ನೋಡ್ರಿ. ಇನ್ನು ಈ ಡಬ್ಬಿಗಳೆಲ್ಲ ತೊಳಿಬೇಕು. ಬರೀ ಇವತ್ತು ಯೂಸ್ ಮಾಡೋ ಪಾತ್ರೆಗಳು ಅಷ್ಟನ್ನು ನಾನು ತೊಳೆದ ಎಲ್ಲ ಒರೆಸಿ ಜೋಡಿಸ್ಕೊಂಡೇನಿ. ಇನ್ನು ಡಬ್ಬಿಗಳು ಯಾವುದೂ ತೊಳೆದಿಲ್ಲ. ಈ ಡಬ್ಬಿ ಮತ್ತು ಇಲ್ಲಿ ನೋಡ್ರಿ ಇವಿಷ್ಟು ಡಬ್ಬಿ ರ್ಯಾಕ್ ಒಳಗಿನ ಇವ ಡಬ್ಬಿ ಎಲ್ಲ ಮ್ಯಾಲಿದ್ದು ಇವು ನಾನು ತಕ್ಕೊಂಡೀಗ. ಇಲ್ಲಿರೋ ಸ್ಟೀಲ್ ಡಬ್ಬಿಯನ್ನು ಇವಾಗ ಇಲ್ಲಿಟ್ಟನಿ, ಸುಮ್ಮ ಹಂಗೆ ಇಟ್ಟನಿ. ಆದರೆ ಈ ರ್ಯಾಕದು ಎಲ್ಲ ಕ್ಲೀನ್ ಮಾಡಿದೆ ನಾನು. ಇನ್ನು ನಾಳೆಗೆ ಇದೊಂದು ರ್ಯಾಕ್ ಫುಲ್ಲು ಡಬ್ಬಿಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಆಮೇಲೆ ಎಲ್ಲನೂ ಒರೆಸಿ ಮತ್ತೆ ಫಿಲ್ ಮಾಡಿ ಇಡ್ಬೇಕು ನೋಡ್ರಿ. ಆಮೇಲೆ ಇದೊಂದು ಸ್ವಲ್ಪ ಗೋಡೆ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಈ ಕಡೆದು ಗೋಡೆ ಕ್ಲೀನ್ ಮಾಡೀನಿ, ಇದು ನೋಡ್ರಿ ಕ್ಲಿಯರ್ ಆಗೈತಿ. ಈಗ ಇದು ಹೊಲಸಾಗಿತ್ತು, ಮುಂಚೆನೂ ನೀವು ವಿಡಿಯೋದಲ್ಲಿ ನೋಡಿದ್ರಿ ಎಷ್ಟು ಹೊಲಸಾಗಿತ್ತು ಅಂತೇಳಿ. ನಾನು ಇದು ಪಾತ್ರೆ ತೊಳಿತೀವಲ್ಲ ಸೋಪ, ಅದರಲ್ಲೇನ ಹಾಕಿ ಉಜ್ಜಿನಿ, ಎಲ್ಲ ಕ್ಲೀನ್ ಆಗೈತಿ. ಈ ಕಡೆನೂ ಅಷ್ಟೇ, ಇಲ್ಲೇನ ಬರ್ದಿರೋದೆಲ್ಲ ಏನಿಲ್ಲ. ಇಲ್ಲಿ ಸ್ವಲ್ಪ ಚಹಾ ಬಿದ್ದಿತ್ತು, ನಮ್ಮ ಮನೆಯವ್ರು ಚಹಾ ಚೆಲ್ಲಿದ್ರು, ಅದ್ರದನ್ನು ಸ್ವಲ್ಪ ಕಲಿಯಾಗಿ ಹೊಲಸಾಗೈತಿ. ಇದನ್ನು ಅಷ್ಟೇ ಈ ಗೋಡೆ ಆಮೇಲೆ ಇದೊಂದು ರ್ಯಾಕು ನಾಳೆ ಕ್ಲೀನ್ ಆದ್ರೆ ಕಂಪ್ಲೀಟಾಗಿ ಅಡುಗೆ ಮನೆ ಕ್ಲೀನ್ ಆದಂಗೆ ಆಯಿತು. ಇದು ಎಲ್ಲ ನೋಡ್ರಿ ಫುಲ್ ಇಲ್ಲೆಲ್ಲ ಜೋಡಿಸ್ಕೊಂಡೇನಿ. ಮ್ಯಾಲಂತೂ ನಿನ್ನೆನೇ ಎಲ್ಲ ಕ್ಲೀನಾಗಿತ್ತು.
ನನಗೂ ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಸಾಕಾಗ್ಬಿಡ್ತು. ಇವತ್ತಂತೂ ಒಬ್ಬಕ್ಕೆ ಅಷ್ಟುಕೊಂಡ ಪಾತ್ರೆ ತೊಳೆದು ಎಲ್ಲನೂ ಒರೆಸಿ ಮತ್ತು ಇಲ್ಲೆಲ್ಲ ಕಪಾಟದೆಲ್ಲ ಒರೆಸ್ಕೋಬೇಕು, ಎಲ್ಲನೂ ಒಬ್ಬಾಕಿಗೆ ಮಾಡ್ಕೊಡೋಕೆ ಸಾಕಾಯಿತು. ಹಾಗಾಗಿ ಇವತ್ತು ಬರೀ ಪಾತ್ರೆಗಳಷ್ಟೇ ತೊಳ್ಕೊಂಡು, ನಾಳೆಗೆ ಇನ್ನೂ ಟೈಮ್ ಐತಲ್ಲ, ಇದು ಡಬ್ಬಿಗಳಷ್ಟು ತೊಳ್ಕೊಂಡು ಆಮೇಲೆ ಹಾಲ್ ಒಂದು ದಿವಸ ರೂಮ್ ಒಂದು ದಿವಸ ಮಾಡ್ಕೊಂಡ್ರೆ ಮುಗೀತು. ಇನ್ನು ಹಬ್ಬ ಒಂದು ದಿವಸ ಅಥವಾ ಎರಡು ದಿವಸ ಇದೆ ಅಂತನ್ನುವಾಗ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ. ಮೊನ್ನೆನೂ ರಾಯರ ಪೂಜೆ ಇದ್ದಾಗ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡೇನಿ. ಹಾಗಾಗಿ ಅದರದ್ದು ಏನು ಜಾಸ್ತಿ ಕೆಲಸ ಇಲ್ಲ. ನನಗೆ ಮೇನ್ ಕ್ಲೀನ್ ಆಗಬೇಕಾಗಿದ್ದು ಮ್ಯಾಲ್ಗಡೆ ಎರಡು ನೋಡ್ರಿ, ಇವ ಇದು ಮತ್ತು ಆ ಕಡೆದು ಇವೆರಡೂ ಕ್ಲೀನ್ ಆಗಬೇಕಾಗಿತ್ತು. ಸಿಕ್ಕಾಪಟ್ಟೆ ಧೂಳಿತ್ತಲ್ಲೇ. ಅವಾಗೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳುವಾಗ ಅದಂತೂ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಬೇಕಾಗಿರೋ ಸಾಮಾನು ಅಷ್ಟು ಇಟ್ಕೊಂಡು ಬೇಡವಾಗಿದ್ದೆಲ್ಲನೂ ನಾವು ಬಿಸಾಕ್ಬಿಟ್ಟಿವಿ, ಯಾವುದೂ ಇಟ್ಕೊಳ್ಳಿಲ್ಲ. ಹಾಗಾಗಿ ಮನೆ ಇವಾಗ ಸ್ವಲ್ಪ ಕ್ಲಿಯರ್ ಆಯ್ತು ನೋಡ್ರಿ. ಇಲ್ಲಿ ಇದೊಂದು ಇತ್ತು, ಇದನ್ನು ಹಿಂಗೆ ಹಾಕಕತ್ತ ತೊಗೊಂಡು ಬಂದಿದ್ದು ನಾನು, ಆದ್ರೆ ಅಲ್ಲಿ ಟವೆಲ್ ಹಾಕಕ್ಕೆ ಮಾಡಿಬಿಟ್ಟಿದ್ನಿ. ಇವಾಗ ಇಲ್ಲಿ ಹುಕ್ಸಿದ್ದು ಮೊದಲಿನ, ಅದಕ್ಕೆ ನಾ ಹಾಕಿ ನೋಡೀನಿ, ಕರೆಕ್ಟಾಗಿ ಫಿಟ್ ಆದ್ರೆ ಹಾಕಿರಾತಂತೇಳಿ ಕರೆಕ್ಟಾಗಿ ಫಿಟ್ ಆಯ್ತು ನೋಡ್ರಿ. ಹಾಗಾಗಿ ಈ ಒಂದಷ್ಟು ಇಲ್ಲಿ ಹಾಕಿದ್ದೀನಿ. ಆಮೇಲೆ ಇವತ್ತಷ್ಟ ಇಲ್ಲದ ನೋಡ್ರಿ, ಇಲ್ಲಾಂದ್ರೆ ಎಲ್ಲನೂ ಇಲ್ಲೇ ಹಾಕ್ಬಿಟ್ಟಿದ್ನಿ. ಒಂದು ತಕೊಡಕ ಒಂದೆಲ್ಲ ಬೀಳಾಕತ್ತಿದ್ದು, ಹಾಗಾಗಿ ಇಲ್ಲೊಂದು ಸ್ವಲ್ಪ ಹಾಕಿದ್ದೀನಿ. ಇವಾಗ ಅಡುಗೆ ಮನೆ ಅಂತೂ ಕಂಪ್ಲೀಟಾಗಿ ಕ್ಲೀನ್ ಆಗೈತಿ. ಇಲ್ಲಿ ಎಲ್ಲ ನೋಡ್ರಿ ಹೆಂಗೆ ಜೋಡ್ಸೇನೆ ಅಂತೇಳಿ ತೋರಿಸ್ತೀನಿ. ಇಲ್ಲೂ ನೋಡ್ರಿ ಈ ಥರ ಜೋಡಿಸ್ಕೊಂಡೇನಿ. ಇದ್ರೊಳಗೆ ಇನ್ನೂ ಡಬ್ಬಿ ಅದಾವು, ಹಾಗಾಗಿ ಇದನ್ನ ಇಲ್ಲಿ ಇಟ್ಕೊಂಡೇನಿ. ಇವನ್ನೆಲ್ಲ ತೊಳಿಬೇಕು ನಾಳೆ. ಇನ್ನೊಂದು ಆರು ಡಬ್ಬಿ ಅದಾವು, ಅವನು ತೊಳೆದು ಯೂಸ್ ಮಾಡ್ಕೊಂಡ್ರೆ ಆತಂತೇಳಿ ಸದ್ಯಕ್ಕೆ ಇಲ್ಲಿ ಇಟ್ಕೊಂಡೇನಿ. ಇವೆಲ್ಲ ನೋಡ್ರಿ ಬರೀ ಡಬ್ಬಿನ, ಇವು ಮ್ಯಾಲ್ಗಡೆವೆಲ್ಲ ಬರೀ ಡಬ್ಬಿ. ಇಲ್ಲೇನೂ ಅಷ್ಟೆ ಡಬ್ಬಿಗಳು, ಇಲ್ಲಿ ಕೈ ಒರೆಸೋ ಬಟ್ಟೆಗಳು, ಆಮೇಲೆ ಇದೊಂದೊಂದು ಸ್ಟ್ಯಾಂಡು. ಇದು ದಿನಸಿ ಸಾಮಾನು ನೋಡ್ರಿ, ಜಾಸ್ತಿ ಏನಿಲ್ಲ, ಸ್ವಲ್ಪ ಎಣ್ಣೆ ಅದು ಇತ್ತಲ್ಲ ಪ್ಯಾಕೆಟ್ ಅಂಥವು ಸಣ್ಣ ಡಬ್ಬಿ ಒಳಗೆ ಹಾಕಿಟ್ಕೊಂಡೇನಿ. ಇಲ್ಲಿ ಪೇಪರ್ ಹಾಕ್ಬೇಕನ್ನಿ, ಆದ್ರೆ ಮರತ್ ಹಂಗೆ ಜೋಡಿಸ್ಬಿಟ್ಟಾರ ನೋಡ್ರಿ. ಈ ಕಡೆ ಕಪಾಟ ಇಲ್ಲೆಲ್ಲ ಪೇಪರ್ ಹಾಕಿ ನೀಟಾಗಿ ಜೋಡಿಸಿದೇನಿ. ನಾಳೆ ಅಲ್ಲಿಯೂ ತೆಗೆದು ಪೇಪರ್ ಹಾಕಿ ಜೋಡಿಸ್ತೇನಂತ. ಇವತ್ತು ಯಾವುದೋ ದ್ಯಾಸ್ದೊಳಗೆ ಹಂಗೆ ಮರ್ತು ಬಿಟ್ಟನಿ ಪೇಪರ್ ಹಾಕೋದು. ನೋಡ್ರಿ ಎಲ್ಲ ಪಾತ್ರೆಗಳೆಲ್ಲ ಒಂದು ಬಿಡ್ದಂಗೆ ಎಲ್ಲ ಪಾತ್ರೆನೂ ತೊಳೆದೇನಿ ಇವತ್ತು. ಇಲ್ಲಿ ಮಾತ್ರ ಪೇಪರ್ ಹಾಕಿಲ್ಲ, ಯಾಕಂತಂದ್ರೆ ಇಲ್ಲಿ ಸ್ವಲ್ಪ ಸೋರಾತತಿ ಮೂಲ್ಯಾಗಲ್ಲಿ ನೋಡ್ರಿ. ಇಲ್ಲಿ ಎಷ್ಟೆಲ್ಲ ಕ್ಲೀನ್ ಮಾಡೇನಾದರೂ ಸೋರಾತತಿ. ನಮ್ಮ ಮನೆಯವ್ರಿಗೆ ಈಗ ಎಮ್ ಸಿಲ್ ತರಕ್ಕೆ ಹೇಳಿದ್ದೀನಿ, ಅದು ತಂದು ಹಾಕಿದ್ಮೇಲೆ ಇಲ್ಲಿಯೂ ಕೆಳಗೆ ಪೇಪರ್ ಹಾಕಬೇಕು. ಇಲ್ಲಿ ಜಾಸ್ತಿ ಏನು ಇಟ್ಟಿಲ್ಲ ನಾನು, ಬರೀ ನಾಲ್ಕು ಡಬ್ಬಿ ಇಟ್ಕೊಂಡೇನು ನೋಡ್ರಿ, ಫ್ರೀಯಾಗಿರ್ಲಿ ಅಂತ. ಅದಕ್ಕಾಗಿ ಅಲ್ಲಿ ನೀರು ಬಿದ್ದತಿ, ಅದಕ್ಕಾಗಿ ಅದೊಂದು ಮೂಲಿ ಖಾಲಿ ಬಿಟ್ಟನಿ. ಎಮ್ ಸಿಲ್ ಹಚ್ಚಿದ್ದಿಂದ ಈ ಡಬ್ಬಿ ಎಲ್ಲ ಈ ಕಡೆ ಸರ್ಸಿನಿ ಅಂದ್ರೆ ಮತ್ತೆಲ್ಲ ಫ್ರೀ ಆಗ್ತತಿ. ಇದು ಒಂದು ನೋಡ್ರಿ, ಈ ರೀತಿ ಎಲ್ಲ ಫ್ರೀಯಾಗಿ ಈಸಿಯಾಗಿ ಎಲ್ಲ ನನ್ನ ಕೈ ಬೇಗ ಸಿಗುವಂಗೆ ಎಲ್ಲನೂ ಜೋಡಿಸ್ಕೊಂಡೇನಿ. ಇವನು ಇನ್ನು ಯಾವನು ತೊಳೆದಿಲ್ಲ, ಇವನು ತೊಳೆದೇನಷ್ಟೆ. ಇದು ಮತ್ತು ಈ ಗ್ಲಾಸ್ಗಳು ತೊಳ್ಕೊಂಡೇನಿ. ಇನ್ನು ಇವು ಡಬ್ಬಿಗಳೆಲ್ಲ ಸೆರಾಮಿಕ್ ಜಾರ್ಗಳೆಲ್ಲ ಯಾವುದೂ ತೊಳ್ಕೊಂಡಿಲ್ಲ, ನಾಳೆ ಎಲ್ಲ ತೊಳಿತೀನಿ. ಆದ್ರೆ ಇವತ್ತು ಹಂಗೆ ಜೋಡಿಸ್ಕೊಂಡೇನಿ ನೋಡ್ರಿ, ಯಾಕಂದ್ರೆ ಬೇರೆ ಕಡೆ ಇಟ್ರೆ ಮತ್ತು ಸಣ್ಣ ಕೈಯಾಗದು ಸಿಕ್ಕರೆ ಹೊಡಿತಾವಂಥೇಳಿ ಈಗ ಇವನ್ನೆಲ್ಲ ತೊಳೆದೇನಿ. ಇವನ್ನ ತೊಳೆದು ಇವನ್ನಷ್ಟೇ ತೊಳ್ಕೊಬೇಕು ನೋಡ್ರಿ. ಈಗ ಅದದ್ರ ಜಾಗಕ್ಕೆಲ್ಲ ಇಟ್ಕೊಂಡ್ಬಿಟ್ಟನಿ.
ಆಮೇಲೆ ಇದು ಮನಿ ಪ್ಲ್ಯಾಂಟ್ ತೊಳಿಬೇಕು, ನಾಳೆ ನೀರು ಚೇಂಜ್ ಮಾಡಬೇಕು. ಇನ್ನೂ ಐತಿ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಇವತ್ತು ಕೆಲಸ ಮುಗ್ದೈತೆ ನೋಡಿರಿ. ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಬಾಕಿ ಐತಿ. ಸದ್ಯಕ್ಕೆ ಈ ರೀತಿ ಐತಿ ನೋಡಿರಿ ಅಡುಗೆ ಮನೆ. ನನಗಂತೂ ಕೆಲಸ ಮಾಡಿ ಸಾಕಾಯಿತು. ಮನೆಯೆಲ್ಲ ಕಸ ಗುಡ್ಸಿನಿ. ಗುಡಿಸಿ ಇವಾಗ ಫಸ್ಟ್ ಚಹಾ ಮಾಡ್ಕೊಂಡನಿ, ಚಹಾ ಕುಡಿಬೇಕು. ಅದಷ್ಟಾದ್ರೆ ಮುಗೀತು ಕೆಲಸ. ಮನೆಯೆಲ್ಲನೂ ಕಸ ಗುಡಿಸಿ ಎಲ್ಲನೂ ಕ್ಲೀನ್ ಮಾಡೀನಿ ನೋಡಿರಿ. ಇದು ಮಷಿನ್ ಅಲ್ಲಿತ್ತಲ್ಲ, ಅದನ್ನು ಮತ್ತೆ ಇವಾಗ ತಂದು ಇಲ್ಲಿಟ್ಟೆ ನೋಡಿರಿ. ಈ ರೀತಿ ಐತಿ. ಈಗ ಕೆಳಗಡೆ ಒಂದು ನಾನು ಬಾಕ್ಸ್ ಇಟ್ಟಿದ್ನಿ, ಅದನ್ನು ನಾನು ಎಲ್ಲ ತೆಗೆದನ್ ನೋಡ್ರಿ. ಈ ಸರಿ ಫುಲ್ ಎಲ್ಲ ಇವಾಗ ಬೆಡ್ ಕೆಳಗನು ಖಾಲಿ ಐತಿ. ಕ್ಲೀನಾಗಿ ಗುಡಿಸಿ ಒರ್ಸೋಕ್ಕೆಲ್ಲ ಈಸಿ ಆಗ್ತತಿ ಈಗ. ಈ ರೀತಿ ಇಷ್ಟ. ಬರೀ ಅಡುಗೆ ಮನೆ ಒಂದು ಅರ್ಧ ಕೆಲಸ ಆಗೈತೆ ನೋಡ್ರಿ ಇವತ್ತು. ಇನ್ನು ರೂಮು ಆಮೇಲೆ ಹಾಲು ಎಲ್ಲ ಐತಿ. ಮತ್ತು ಹೊರಗಡೆ ಚಪ್ಪಲ್ ಸ್ಟ್ಯಾಂಡ್ ಅದು ಇಟ್ಟವಲ್ಲ, ಅಲ್ಲೇನು ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು ಒಂದೊಂದಾಗಿ. ಇನ್ನು ಸಂಡೇವರೆಗೂ ಎಲ್ಲ ಕೆಲಸ ಮುಗಿಸ್ಕೊಂಡು ಬಿಡ್ತೀನಿ. ಆಮೇಲೆ ಪೂಜೆದು ಏನು ಕೆಲಸ ಇರ್ತೈತಲ್ಲ ಅದನ್ನು ಮಾತ್ರ ಪೆಂಡಿಂಗ್ ಇಟ್ಕೋತೇನೆ ನೋಡ್ರಿ. ನಾಳೆಯಿಂದ ಇವನ್ನೆಲ್ಲನೂ ತೊಳೆದು ಒರೆಸಿ ಜೋಡಿಸಿದೀವಿ ಅಂತಂದ್ರೆ ಮುಗೀತು ಅಡುಗೆ ಮನೇದು ಕೆಲಸ. ಇನ್ನು ಸ್ನಾನನೂ ಇಲ್ಲ ನೋಡ್ರಿ ನಂದು ಕೆಲಸ ಇವಾಗ ಮಾಡೋದು ಸ್ಟಾಪ್ ಮಾಡೀನಿ. ಮಾಡಿ ನಮ್ಮ ಮನೆಯವ್ರು ಊಟ ತೊಗೊಂಡು ಬರ್ತೇನೆ ಅಂತೇಳಿ ಹೋಗಿದ್ದಾರೆ. ಈಗ ಅವರು ಬಂದಿದ್ದರು, ನಾನು ಮತ್ತೆ ಊಟ ತೊಗೊಂಡು ಬರೋಗ್ರಿ ಅಂತ ಕಳ್ಸೀನಿ. ಬುಕ್ ಮಾಡ ಅಂತಂದ್ರೆ ಅವರು ಸುಮ್ಮ ಅದಕ್ಕೊಂದು ಐವತ್ತು ರೂಪಾಯಿ ಹೆಚ್ಚಿಗೆ ತೊಗೋತಾರ, ಬೇಡ ಹೋಗ್ರಿ ಏನಂತಲೇ ಮತ್ತೆ ಹೊಳ್ಳಿ ಹೋಗ್ಯಾರ. ಈಗ ಹಂಗೆ ಅವ್ರು ಊಟ ತೊಗೊಂಡ್ಬರ್ತಾರೋ. ಅಡುಗೆದೆಲ್ಲ ಏನು ಕೆಲಸ ಇಲ್ಲ, ಯಾಕಂದ್ರೆ ನನಗೂ ಸಾಕಾಗೈತಲ್ಲ, ಅದಕ್ಕೆ ಬ್ಯಾಡ ಬಿಡು ಹೊರಗಡೆನ ತೊಗೊಂಡು ಬರ್ತೀನಿ, ಇದು ನಿಂದೆಲ್ಲ ಮನೆ ಕ್ಲೀನ್ ಆಗೋವರೆಗೂ ಅಂತಂದರು. ಸರಿ ಅಂತೇಳಿ ತೊಗೊಂಡು ಬರ್ರೀನಿ, ಯಾಕಂದ್ರೆ ನನಗೂ ಮಾಡೋಕ್ಕಾಗ್ತಿರ್ಲಿಲ್ಲ. ನೀನು ಅಷ್ಟೆಲ್ಲ ಧೂಳ ಹೊಡೆದ್ರು ನಾನು ರಾತ್ರಿ ಮನ್ಯಾಗ ಅಡುಗೆ ಮಾಡಿದ್ನಿ. ಇವತ್ತು ಬೆಳಿಗ್ಗೆ ನಾಷ್ಟ ಮಾಡಿದ್ನಿ, ಆದ್ರೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗಲಿಲ್ಲ. ಈಗ ಆಗ್ವತ್ತು ನೋಡ್ರಿ. ಇನ್ನೇನು ಚಾಟ್ ಕುಡ್ದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೇನೆ. ಅವ್ರು ಊಟ ತೊಗೊಂಡು ಬಂದ ತಕ್ಷಣ ಊಟ ಮಾಡಿ ಮಲ್ಕೊಂಬಿಡ್ತೇನೆ. ನಾ ಬೆಳಿಗ್ಗೆ ಮತ್ತೆ ಎದ್ದ ಮತ್ತೆಲ್ಲ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೋಬೇಕು. ಇನ್ನೂ ಒಂದು ಮೂರ್ನಾಲ್ಕು ದಿವಸ ಆಗ್ತದೆ ನೋಡ್ರಿ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಆಗಬೇಕಾದ್ರೆ ಒಂದು ಮೂರ್ನಾಲ್ಕು ದಿವಸ ಹಿಡಿತತಿ. ಯಾರ ಹಿಂಬಲಿದ್ರೆ ಬೇಗ ಆಕ್ಕತಿ, ಆದ್ರೆ ನಾವು ಒಬ್ಬಾಕೆ ಮಾಡ್ಕೊಳ್ಳೋದ್ರಿಂದ ಇಡೀ ದಿವಸ ಸ್ವಲ್ಪ ಡ ಟೈಮ್ ಜಾಸ್ತಿ ತೊಗೊಳ್ತತಿ. ಹೋದ ವರ್ಷ ನಮ್ಮ ತಂಗಿ ಇದ್ದಾಗ ಇಬ್ಬರು ಕೂಡ ಬೇಗ ಬೇಗ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆದ್ರೆ ಈ ಸರಿ ನಾನು ಒಬ್ಬಾಕಿನ ಮಾಡತ್ತೇನಲ್ಲ, ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯಾಕತ್ತತಿ. ಇರ್ಲಕ್ಕ ಮಾಡ್ಕೋತೇನಂತ. ಬರ್ರಿ ಇವಾಗ ಚಹಾ ಕುಡಿತೀನಿ.
ನಮ್ಮ ಮನೆಯವ್ರು ಹಂಗೆ ರಾತ್ರಿ ಊಟ ತೊಗೊಂಡು ಬಂದರು. ನಾನು ಸ್ನಾನ ಮಾಡ್ಕೊಂಡು ಬಂದು ಊಟ ಮಾಡಿ ಇವಾಗ ಸಾನ್ವಿಗೆ ಹೋಮ್ವರ್ಕ್ ಮಾಡ್ಸಾಕತ್ತೀನಿ ನೋಡಿರಿ. ಇನ್ನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.